What next Anusha ರೈಗೆ? ಯಾಕಂದರೆ ಒಂದು ಸಣ್ಣ ಜವಾಬ್ದಾರಿ ಹೆಚ್ಚುತ್ತೆ. ಯಾಕಂದರೆ ಸೊಸೈಟಿ ಎಲ್ಲ ನಿಮ್ಮ ಮೇಲೆ ಕಣ್ಣಾಗಿ, ಅಂದರೆ ನೀವು ಮೈಯೆಲ್ಲ ಕಣ್ಣಾಗಿಸ್ಕೊಂಡು ನಿಮ್ಮ ಮುಂದಿನ ಹೆಜ್ಜೆ ಇಡಬೇಕಾಗುತ್ತೆ. Whether it is taking decisions of selecting scripts and all, whatever it is, personal ಲೈಫಲ್ಲಿ ಇರ್ಬೋದು ಅಥವಾ ಪ್ರೊಫೆಷ್ನಲ್ ಲೈಫಲ್ಲಿ ಇರ್ಬೋದು.
ಪ್ರೊಫೆಷನಲ್ ಲೈಫ್ ಅಂತ ಬಂದಾಗ ನನ್ಗೆ ಇವಾಗ ಸದ್ಯಕ್ಕೆ ಮೂರು ಸಿನಿಮಾಗಳಿದೆ, ಮೂರ್ನಾಲ್ಕಿದೆ. ತೂಫಾನ್ ಅಂತ ಒಂದು ಪ್ರಾಜೆಕ್ಟ್, ಮೂವಿ ಗ್ಲಿಮ್ಸ್ ಲಾಂಚ್ ಆಗಿದೆ, ತುಂಬ ಒಳ್ಳೆ ರಿವ್ಯೂ ಕೂಡ ಬಂದಿತ್ತು ಅದಕ್ಕೆ. ಕೆ exactly K G F ಜಾನರಲ್ಲಿ ಮಾಡಿದ್ದಾರೆ ಅಂತ ಒಂದು ಪ್ರಶಂಸನೆ ಇತ್ತು.
ಟೆಕ್ನಿಕಲಿ ಚೆನ್ನಾಗಿದೆ ಅದರದ್ದು, correct, ಟ್ರೂ.
ಅದೊಂದು ಸಿನಿಮಾ ಇದೆ. ಈಗ ಧರ್ಮ ಅವರೊಟ್ಟಿಗೆ ಬ್ಯಾಂಗ್ಳೂರಿಂದ ಅಂತ ಒಂದು ಸಿನಿಮಾ ರಿಲೀಸ್ ಆಗಬೇಕು. ಇನ್ನೊಂದು ಲವ್ you Sahara ಅಂತ, ಅಂದ್ರೆ ನಾನೇ ಸಹಾರ ಆ ಸಿನಿಮಾದಲ್ಲಿ.
ಜನನೂ ಬಿಡೋಂಗಿಲ್ಲ, ನೀವು ಬಿಡೋಂಗಿಲ್ಲ ನಿಮ್ಮ ಕಾಂಬಿನೇಷನ್ನ. Very good. Okay,
so ಅದು ಎಷ್ಟು ಬ್ಯೂಟಿಫುಲ್ ಆಗಿದೆ ಕಾನ್ಸೆಪ್ಟ್ ಅಂದ್ರೆ, ಮನಾಲಿ ಹುಡುಗಿ ನಾನು ಹಿಮಾಚಲಲ್ಲೇ ಶೂಟ್ ಮಾಡಿರೋದು ಅಂಡ್ ನನ್ಗೋಸ್ಕರನೇ ನಡೆಯುವಂಥ ಕತೆ, ತುಂಬಾ ಚೆನ್ನಾಗಿದೆ. ಅದು ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇದಾದ್ಮೇಲೆ ಈಗ ಒಂದಷ್ಟು ಲೈನ್ ಅಪ್ ಅಲ್ಲಿ ಇದೆ ಪ್ರಾಜೆಕ್ಟ್ಸ್ಗಳು. ಪರ್ಸನಲ್ ಲೈಫ್ ಅಂತ ಬಂದಾಗ ಬಿಗ್ ಬಾಸ್ ವೇದಿಕೆನಲ್ಲಿ, ಅಂದ್ರೆ ನಾನು ರಿಯಲ್ ಲೈಫಲ್ಲೂ ತುಂಬಾ ಸ್ಟ್ರೈಟ್ ಫಾರ್ವರ್ಡ್, ಹಾನೆಸ್ಟ್ ಆಗಿರ್ತೀನಿ. ಯಾವತ್ತೂ ಹಿಂದೆ ಮುಂದೆ ಒಬ್ರಿಗೆ ನೋವು ಮಾಡಬೇಕು, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕು, ಕಾಮೆಂಟ್ ಮಾಡಬೇಕು ಅನ್ನೋ ವ್ಯಕ್ತಿತ್ವ ನಂದಾಗಿರ್ಲಿಲ್ಲ. ಅದೇ ರೀತಿ ಬಿಗ್ ಬಾಸ್ ಮನೇಲೂ ಇದೆ. ಅದನ್ನ ಇಷ್ಟಪಟ್ಟಿದ್ದಾರೆ ಜನ. ಪರ್ಸನಲ್ ಲೈಫ್ ಅಂತ ಬಂದಾಗ ಅದನ್ನ ನಾನು ಅದೇ ರೀತಿ ಇರ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ ಜನಕ್ಕೆ. ಯಾವತ್ತೂ ಯಾವುದೇ ಕಾರಣಕ್ಕೂ ಯಾವುದೇ ಸಿಚುಯೇಷನಲ್ಲೂ ನಾನು ಚೇಂಜ್ ಆಗಲ್ಲ, ನಾನು ಹೀಗೆ ಇರ್ತೀನಿ. ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಬೇಕು. ಆ್ಯಂಡ್ ನನ್ನ ಪರ್ಸನಲ್ ಲೈಫ್ಗೂ ಪ್ರೊಫೆಷನಲ್ ಲೈಫ್ಗೂ ನಿಮ್ಮ ಪ್ರೀತಿ ತುಂಬಾನೇ ಇಂಪಾರ್ಟೆಂಟ್. ದಯವಿಟ್ಟು ಅದು ಯಾವಾಗಲೂ ನನ್ನ ಜೊತೆ ಇರಲಿ ಅಂತ ರಿಕ್ವೆಸ್ಟ್ ಮಾಡಿ.
ನ್ಯೂ ಇಯರ್ಗೆ ಕೌಂಟ್ ಡೌನ್ ಶುರುವಾಗಿದೆ, ರೆಸೊಲ್ಯೂಷನ್ ಏನು ಅಂತ?
ಆ್ಯಕ್ಚುಲಿ ಈ ವರ್ಷ ತುಂಬಾನೇ ಕೆಲಸಗಳನ್ನ ಮಾಡಿದ್ದೀನಿ, in from including Bigg Boss. ಇವಾಗ ಅದೇನೇನು ನಾನು ಬಿಗ್ ಬಾಸ್ ವೇದಿಕೆ ಕೊಟ್ಟಿದ್ದೆ ಅದನ್ನೆಲ್ಲ ಉಳಿಸ್ಕೊಬೇಕು, ಇನ್ನು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳನ್ನ ಮಾಡಬೇಕು, ಒಂದು ಜನಗಳಿಗೂ ಪ್ರೌಡ್ ಫೀಲ್ ಮಾಡಬೇಕು, ನನಗೆ ನಾನು ಪ್ರೌಡ್ ಫೀಲ್ ಮಾಡಿ ನಮ್ಮ ಅಪ್ಪ ಅಮ್ಮಂಗೂ ಒಂದು ಏ ಸಾರ್ಥಕ ಆಯಿತು ಇಂಥ ಮಗ್ಳನ್ನ ಎತ್ತಿದ್ದು ಅಂತ ಅನಿಸ್ಬೇಕು. ಸೊ ಇವತ್ತು ಈ ವರ್ಷದಲ್ಲಿ ನನಗೆ ಏನೇನು ಮಾಡೋಕ್ಕಾಗಿಲ್ಲ ಅದೆಲ್ಲ ಮುಂದಿನ ವರ್ಷದಲ್ಲಿ ನಾನು ಮಾಡಬೇಕು.
Super Anusha, thank you so much. ಸಾಕಷ್ಟು ವಿಚಾರಗಳನ್ನ ನಾವು ವಿನಿಮಯ ಮಾಡ್ಕೊಂಡ್ವಿ. ನಿಮ್ಮ ಮುಂದಿನ ಭವಿಷ್ಯ ತುಂಬ ಚೆನ್ನಾಗಾಗಲಿ, ಸ ಮತ್ತಷ್ಟು ಸಿನಿಮಾಗಳಲ್ಲಿ ನೀವು ಬ್ಯುಸಿ ಆಗಬೇಕು. ನೀವು ಹೇಳ್ದಂಗೆ ಗಣೇಶ್ ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು. ಸೊ ದರ್ಶನ್ ಅವ್ರನ್ನ ಹೋಗಿ ಭೇಟಿಯಾಗಿ ಸಾಧ್ಯವಾದರೆ ನೀವು ಧರ್ಮ ಅವ್ರು ಕೂಡ, ಯಾಕಂದರೆ ಇಬ್ಬರು close close to Darshan sir ಆಗಿರೋದ್ರಿಂದ. ಸೊ ಕೊನೆಯದಾಗಿ ನಮ್ಮ ಹುಡುಗರು ನಿಮ್ಮ ಜೊತೆ ಒಂದೆರಡು ಸ್ಟೆಪ್ ಹಾಕೋದಕ್ಕೆ ಕಾಯ್ತಾ ಇದ್ದಾರೆ. ಒಂದು ಸಣ್ಣ ಡ್ಯಾನ್ಸ್ ಮಾಡಿಸ್ಬಿಟ್ಟು ನಿಮ್ಮನ್ನು ಕಳಿಸ್ಕೊಡ್ತೀವಿ. Thank you, thank you so much.
Sure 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 thank you thank ತುಂಬ ಚೆನ್ನಾಗಿತ್ತು ಅಂಡ್ ತುಂಬ ಯೂನಿಕ್ ಆಗಿತ್ತು.
ಏನು ಅನಿಸ್ತು ಶೋ ಎಲ್ಲ ಓವರ್ ಆಲ್?
ಅವ್ರು ಕೇಳಿದ ಕ್ವಶನ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ರೋಸ್ ಕೊಟ್ಟಿದ್ದಷ್ಟಾಯಿತು.
<laughs>
ಆ್ಯಂಡ್ ನೀವು ತುಂಬ ಅದ್ಭುತವಾಗಿ ಎಲ್ಲ ಕ್ವಶನ್ಸ್ನ ಕೊಟ್ ಕೇಳೋದಕ್ಕೆ ಚೆನ್ನಾಗಿ ನಡ್ಸ್ಕೊಟ್ರಿ.
Thank you so much.
I am very happy.
Thank you.
In fact ಸ್ವಲ್ಪ ಡಲ್ಲಾಗಿ ಬಂದೆ ನಾನು ಬೆಳಗ್ಗೆ ಅಲ್ಲಿಂದ ಬಂದಾಗ, like I become so active.
Okay, okay,
Thank you all.
thank you. Thanks for your time and patience.
Thank you.
Thank you so much.
<laughs>
Yes ವೀಕ್ಷಕರೇ, ಇದಾಗಿತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರ್ತಕ್ಕಂಥ anusha rai ಅವರ ಮನದಾಳದ ಮಾತುಗಳು. ಅವರ ಬದುಕು ಮತ್ತಷ್ಟು ಹಸನಾಗಲಿ ಅಂತ ಹೇಳ್ತಾ, ಮತ್ತಷ್ಟು ಸಿನಿಮಾಗಳಲ್ಲಿ ಅವರು ಬ್ಯುಸಿ ಆಗಲಿ ಅಂತ ಹೇಳ್ತಾ, ಧರ್ಮ ಮತ್ತು ಅವರ ಕಾಂಬಿನೇಷನಲ್ಲಿ ಬರ್ತಾ ಇರ್ತಕ್ಕಂಥ ಸಿನಿಮಾಗಳ ಜೊತೆ ಮತ್ತಷ್ಟು ಸಿನಿಮಾಗಳು ಇವಾಗ ಯಾವ ರಿಲೀಸ್ ಇದ್ದಾವೆ, ಅವೆಲ್ಲವೂ ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಲಿ ಅಂತ ಆಶಿಸ್ತಾ ಅವ್ರನ್ನ ಕಾರ್ಯಕ್ರಮದಿಂದ ಬೀಳ್ಕೊಡ್ತಾ ಇದ್ದೀವಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.